suddi sakshi news ಚಾನೆಲ್ಗೆ ಸ್ವಾಗತ. ಗೌರಿಬಿದನೂರು ನಗರದ ಪಿನಾಕಿನಿ ಯೂತ್ಸ್ ವತಿಯಿಂದ ಕೋಟೆ ಬಡಾವಣೆಯಲ್ಲಿ ಅತ್ಯಂತ ವೈಭವದಿಂದ ನವರಾತ್ರಿ ಉತ್ಸವವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತಿದೆ. ಇದೇ ಮೊದಲ ಬಾರಿಗೆ ಶಕ್ತಿ ದೇವತೆಗಳ ಆರಾಧನೆ ನವರಾತ್ರಿಯ ದುರ್ಗಾಷ್ಟಮಿಯನ್ನು ಈ ಭಾಗದಲ್ಲಿ ಸಾರ್ವಜನಿಕವಾಗಿ ಆಚರಿಸಲಾಗುತ್ತಿದೆ. ಸುಮಾರು ಅರವತ್ತು ಅಡಿ ಎತ್ತರದ, ನೂರು ಅಡಿ ಅಗಲದ ಬಂಗಾರ ಬಣ್ಣದ ಅರಮನೆಯ ಮಂಟಪವನ್ನು ಇದಕ್ಕಾಗಿ ನಿರ್ಮಿಸಲಾಗಿದೆ. ಮಂಟಪದಲ್ಲಿ ಸುಮಾರು ಹದಿನೆಂಟು ಅಡಿ ಎತ್ತರದ ದುರ್ಗಾ ಮಾತೆ ಮಹಿಷಾಸುರ ಮರ್ದಿನಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ದುರ್ಗೆಯನ್ನು ತಯಾರಿಸಲು ದೇಶದ ವಿವಿಧ ಭಾಗಗಳಿಂದ ಏಳು ನದಿಗಳ ಪವಿತ್ರ ಮಣ್ಣನ್ನು ಸಂಗ್ರಹಿಸಿ ತರಲಾಗಿದ್ದು, ಆ ಮಣ್ಣಿನಿಂದಲೇ ದೇವಿಯ ವಿಗ್ರಹವನ್ನು ಒರಿಸ್ಸಾ ರಾಜ್ಯದ ದುರ್ಗೆಯ ಆರಾಧಕರಾದ ಸಫನ್ ಸ್ವಾಮಿಗಳ ನೇತೃತ್ವದಲ್ಲಿ ನುರಿತ ಕಲಾವಿದರಿಂದ ತಯಾರಿಸಲಾಗಿದೆ. ನವರಾತ್ರಿಯ ಉತ್ಸವವನ್ನು ವೀಕ್ಷಿಸಲು ಮತ್ತು ದುರ್ಗಾ ಮಾತೆಯನ್ನು ದರ್ಶಿಸಲು ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಕುಟುಂಬ ಸಮೇತರಾಗಿ ಆಗಮಿಸಿ ದುರ್ಗಾ ಮಾತೆಯನ್ನು ಪೂಜಿಸಿ ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಿದ್ದಾರೆ. ನವರಾತ್ರಿ ಉತ್ಸವದ ಅಂಗವಾಗಿ ಗೌರಿಬಿದನೂರು ನಗರದ ಪ್ರಮುಖ ಬೀದಿಗಳಲ್ಲಿ ವಿದ್ಯುತ್ ದೀಪಾಲಂಕಾರವನ್ನು ಮಾಡಲಾಗಿದೆ. ಪ್ರತಿದಿನ ಇಲ್ಲಿಗೆ ಭೇಟಿ ನೀಡುವ ಭಕ್ತರುಗಳಿಗೆ ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಗಿದ್ದು, ಕಳೆದ ಒಂದು ತಿಂಗಳಿಂದ ನವರಾತ್ರಿ ಉತ್ಸವದ ಯಶಸ್ವಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಪಿನಾಕಿನಿ ಯೂತ್ಸ್ನ we are Manjunath ನೇತೃತ್ವದಲ್ಲಿ ಮಹೇಂದ್ರ, ರಾಜಾರೆಡ್ಡಿ, ಲಕ್ಷ್ಮಣ್, ಹರೀಶ್, ಅರವಿಂದ್ ಬಾಬು, ಅನಿಲ್, ಆನಂದ್, ಕೌಶಲ್, ರಾಜೇಶ್, ನಂದಕಿಶೋರ್ ಬಾಬು ಹಾಗೂ ಇನ್ನಿತರರು ಕಾರ್ಯಕ್ಕೆ ಸಾರ್ವಜನಿಕರಿಂದ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗುತ್ತಿರುವುದು ಕಂಡುಬರುತ್ತಿದೆ.